ಕುಡಚಿ–Bagalkote ರೈಲು ಮಾರ್ಗದ ಕಾಮಗಾರಿ ಕುಡಚಿಯಿಂದಲೇ ಪ್ರಾರಂಭಿಸಬೇಕು ಎಂದು ಆಗ್ರಹಿಸಿ ರೈಲು ಅಭಿವೃದ್ಧಿ ಹೋರಾಟ ಸಮಿತಿ ಅಧ್ಯಕ್ಷರಾದ ಕುತುಬುದ್ದೀನ್ ಕಾಜಿ ನೇತೃತ್ವದಲ್ಲಿ ಕುಡಚಿ ರೈಲು ನಿಲ್ದಾಣದ ಎದುರು ಧರಣಿ ಸತ್ಯಾಗ್ರಹ ನಡೆಯಿತು. ನಿಡಸೋಶಿಯ ಪರಮಪೂಜ್ಯ ಡಾಕ್ಟರ್ ಶಿವಲಿಂಗೇಶ್ವರ ಸ್ವಾಮೀಜಿ ಅವರು ಧರಣಿಗೆ ಚಾಲನೆ ನೀಡಿ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು.
ऑटो युनियन वाले जाओ तो तुम्हाला जे रात भर दिन.
ನಾನು ಸಮಯ ಎರಡು ಗಂಟೆ ಅಂತ ಹೇಳಿದ್ದೆ ತಮಗೆ. ಅದಕ್ಕೆ ಅದಾದ್ರು ಒಂದು ತಾಸು ಲೇಟ್ ಆಗಿ ಬಂದಾಗ ಅದಕ್ಕೆ ನಾನು ಕ್ಷಮಾಪಣೆ ಕೇಳ್ತೀನಿ. ಅದರಂತೆ ನಮ್ಮ ಈ ಕುಡಚಿ ಬಾಗಲಕೋಟೆ ಅನುಷ್ಠಾನಕ್ಕೆ ಬರ್ಬೇಕಂದ್ರೆ ನೀವು ಎಲ್ಲರೂ ಖಾಜಿಯೇ ಬಹಳ ಹೋರಾಟ ಮಾಡ್ದ, ಕುತುಬುದ್ದೀನ್ ಖಾಜಿ ಅವರಿಂದ ಆತು ಅಂತ ಎಲ್ಲ ಕಡೆ ಮಾತಾಡ್ತಾರ. ಆದ್ರೆ ಮೂಲ ಕಾರಣ ಆ ಪರಮಾತ್ಮನ ಸಾಕ್ಷಿಯಾಗಿ ಹೇಳ್ತೀನಿ, ಪರಮ ಪೂಜ್ಯರ ಸಾನ್ನಿಧ್ಯದೊಳಗೆ ಇದು ಅನುಷ್ಠಾನಕ್ಕೆ ಬಂದೈತಿ. ಇದು ನಾ ಸುಳ್ಳು ಹೇಳಕತ್ತಿಲ್ಲ, ಯಾಕೆ ನಾನು ಹೋರಾಟ ಮಾಡಿರ್ಬೋದು, ಆದ್ರೆ ಇಡೀ ರಾಜ್ಯ ಮತ್ತು ಕೇಂದ್ರ ಸರ್ಕಾರವನ್ನ ಅಲಗಾಡಿಸುವ ಕೆಲಸ ನಮ್ಮ ಬುದ್ಧಿಯವರು ಮಾಡ್ಯಾರ, ಗುರುಜಿಯವರು ಮಾಡ್ಯಾರ. ಅವರ ಸಾನ್ನಿಧ್ಯದೊಳಗನ ಇದು ಯೋಜನೆ ಅನುಷ್ಠಾನಕ್ಕೆ ಬಂದೈತಿ. ಅದು ಇಂಪ್ಲಿಮೆಂಟ್ ಮಾಡಕ್ ನಾನು
ಧರಣಿ ವೇಳೆ ರೈಲ್ವೆ ಹಿರಿಯ ವಿಭಾಗದ ಅಭಿಯಂತರಾದ ಸುರೇಶ್ ಚಂದ್ರ ಸಿಂಗ್ ಮನವಿ ಸ್ವೀಕರಿಸಿ ಮೇಲಾಧಿಕಾರಿಗಳಿಗೆ ತಲುಪಿಸುವುದಾಗಿ ಭರವಸೆ ನೀಡಿದರು.
ಅಲ್ಲಿಂದ ಒಂದು ಸ್ಪಷ್ಟವಾಗಿ ಒಂದು ಭರವಸೆ, ಸ್ಪಷ್ಟವಾಗಿ ಒಂದು ನಿರ್ದೇಶನ ಬರುವವರೆಗೂ ಕೊನೆಯಾಗಿದ್ದು ಕಿತ್ಕೊಂಡ್ ಬರ್ರಿ. ಲೇಡೀಸ್ ಸಂಘ, ಲೇಡೀಸ್ ಸಂಘಟನೆಗಳು.
ಬೇಕು. ಮತ್ತ ಎಕ್ಸ್ಪ್ರೆಸ್ ನಮ್ಮ ಟ್ರೈನ್ ಏನು ಇಲ್ಲಿ ಯಾವ ನಿಲ್ಲುವುದು ಇಲ್ಲ, ಎಲ್ಲಾ ಗಾಡಿಗಳು ನಿಂದಿರ್ಬೇಕಿಲ್ಲಿ. ಇಲ್ಲೆಲ್ಲ ಮಂದಿ ಹೋಗಲು ಅನುಕೂಲ ಆಗ್ತೈತಿ. ಈಗ ನಮಗ ಇಲ್ಲಾಂದ್ರೆ ಮಿರಜ್ ಹೋಗಿ ಹತ್ಬೇಕು, ಇಲ್ಲಾಂದ್ರೆ ಘಟಪ್ರಭಾ ಹತ್ಬೇಕು, ಇಲ್ಲ ಬೆಳಗಾವ್ ಹತ್ಬೇಕಾಗ್ತೈತಿ. ಅದ್ರ ಸಲುವಾಗಿ ನಮ್ಮ ಕುರ್ಚಿಯಲ್ಲಿ ಎಲ್ಲಾ ಟ್ರೈನ್ಗಳು ನಿಮ್ಮ ಎಕ್ಸ್ಪ್ರೆಸ್ ಏನದಾವ್ರಲ್ಲ ಎಲ್ಲಾ ನಿಂದಿರ್ಬೇಕ. ಇಲ್ಲಿ ಎಲ್ಲಾ ಸವಲತ್ತು ಐತಿ, ಎಲ್ಲಾ ಮಂದಿ ಬರಾಕ್ ಹೋಗಕ್ ಅನುಕೂಲ ಐತಿ. ಹಳಿಗಳು ಭಾಳ ಅದಾವ್ರಿ ಇಲ್ಲಿ. ಮತ್ತ ಅದೊಂದು ಆಗ್ಬೇಕು ನಮ್ಮಲ್ಲಿ ಇಲ್ಲಿ. ಮತ್ತೆ ಇದು ಆದಷ್ಟು ಬೇಗ ನಮ್ಮಲ್ಲಿ ಆಗ್ಬೇಕ್ರಿ. ಇದು ಬಾಗಲಕೋಟೆ ಕುರ್ಚಿ ಏನೈತಿಲ್ಲ, ಆ, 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 ಎಲ್ಲ ಈ ಕುರ್ಚಿ ಬಾಗಲಕೋಟೆ ಮಾರ್ಗದ ಕಾಮಗಾರಿ ಕುರ್ಚಿಯಿಂದ ಪ್ರಾರಂಭಿಸಬೇಕಿದೆ, ಮೊದಲ ಪ್ರಾರಂಭಿಸ್ಬೇಕು ಇಲ್ಲಿಂದ. ನೀವೆಲ್ಲ ಆ ಕಡೆ ಬರಾಕತ್ತೀರಿ, ಈಗ ಹತ್ತು ವರ್ಷ ಆಯ್ತು ಕೇಳಾಕತ್ತೇವ. ಅದ ಅಲ್ಲಿ ಇನ್ನಾಗ ಆ ಲೋಕಾಪುರ ಐತಿ, ಇನ್ನ ಜಮಖಂಡಿ ಐತಿ, ಹಿಂಗೆ ಕೇಳ್ಕೊತ ಬರಾಕತ್ತೇವ. ಬರೀ ಕುರ್ಚಿ ತನಕ ಬರುವಾತ್ರ ಇದು ಹತ್ತು ವರ್ಷ ಆಯ್ತು. ಈಗ ಈಗ ನಮ್ಮ ಇಲ್ಲಿಂದ ಚಾಲು ಆಗ್ಬೇಕ್ರಿ ಇದ. ಇದೆಲ್ಲ ನಮ್ಮ ಊರ ವತಿಯಿಂದ ನಮ್ಮ ಎಲ್ಲ ಇದರಿಂದ ನಾವು ನಿಮಗೆ ಬೇಡ್ಕೊಂತ ಬೇಡುವಂತ ಕಳ್ಕಳಿ ಇದು.
ಹಾ. ಹಲವು ವರ್ಷಗಳಿಂದ ನೆನಗುದಿಗೆ ಬಿದ್ದಿರುವ ಕುಡಚಿ ಬಾಗಲಕೋಟೆ ರೈಲು ಮಾರ್ಗ ಕಾರ್ಯಾಗಾರವನ್ನು ಕುಡಚಿಯಿಂದಲೂ ಪ್ರಾರಂಭವಾಗಬೇಕು. ಲೋಕಾಪುರದಿಂದ ಲೋಕಾಪುರದಿಂದ ಧಾರವಾಡಕ್ಕೆ ಧಾರವಾಡಕ್ಕೆ ಮಾರ್ಗ ವಿಸ್ತರಣೆ ಮಾಡಬೇಕು. ಈಗಾಗಲೇ ಲೋಕಾಪುರದವರೆಗೆ ಪೂರ್ಣಗೊಂಡ ಕುಡಚಿ ಬಾಗಲಕೋಟೆ.
ಅಮೃತ ಭಾರತ ಯೋಜನೆಯಡಿ ಕುಡಚಿ ರೈಲ್ವೆ ನಿಲ್ದಾಣ ಅಭಿವೃದ್ಧಿ ಸೇರಿದಂತೆ ಹಲವು ಬೇಡಿಕೆಗಳನ್ನು ಈಡೇರಿಸುವವರೆಗೆ ಹೋರಾಟ ಮುಂದುವರಿಯಲಿದೆ ಎಂದು ಹೋರಾಟ ಸಮಿತಿ ತಿಳಿಸಿದೆ. Sanjeev Byakude, Voice of Venugram, Raibag. ಇಂಥ ಇನ್ನೂ ಅಪ್ಡೇಟ್ಗಳಿಗಾಗಿ ಫಾಲೋ ಮಾಡಿ ವಾಯ್ಸ್ ಆಫ್ ವೇಣುಗ್ರಾಮ್ಗೆ.